ದೆಹಲಿಯತ್ತ ಮೈತ್ರಿ ಪಕ್ಷಗಳ ನಾಯಕರ ದಂಡು. ದಿಲ್ಲಿಗೆ ಪ್ರಯಾಣ ಬೆಳೆಸಿದ ಪವನ್ ಕಲ್ಯಾಣ್. ಒಂದೇ ವಿಮಾನದಲ್ಲಿ ನಿತೀಶ್, ತೇಜಸ್ವಿ ಪ್ರಯಾಣ. ಸರ್ಕಾರ ರಚನೆಗೆ ಐಎನ್ಡಿಐಎ ಕೂಟ ಕಸರತ್ತು. ಪಿಎಂ ಅಭ್ಯರ್ಥಿ ಬಗ್ಗೆ ಐಎನ್ಡಿಐಎ ಕೂಟದಲ್ಲಿ ಭಾರಿ ಚರ್ಚೆ. ರಾಹುಲ್ ಗಾಂಧಿ ಪ್ರಧಾನಿಯಾಗಲಿ ಎಂದ ಉದ್ಧವ್ ಬಣ. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ. ಪ್ರಜ್ವಲ್ ರೇವಣ್ಣಗೆ ವೈದ್ಯಕೀಯ ಪರೀಕ್ಷೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್. ಲೋಕಸಭಾ ಚುನಾವಣೆಯಲ್ಲಿ dksuresh ಸೋಲು ವಿಚಾರ. dksuresh ಸೋತಿಲ್ಲ, ಅವರನ್ನ ಸೋಲಿಸಿದ್ದಾರೆ. ಇಡೀ ದೇಶದ ಎಂಪಿಗಳಲ್ಲಿ ಕೆಲಸ ಮಾಡಿದವರು ಎಂದ ಜಮೀರ್. ವಾಲ್ಮೀಕಿ ನಿಗಮದಲ್ಲಿ ಬಹುಕೋಟಿ ಹಗರಣ. ಸಿಬಿಐ ಮೊದಲು ಸರ್ಕಾರಕ್ಕೆ ಪತ್ರ ಬರೀಬೇಕು. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ.